ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಭಾರತದ ಒಬ್ಬರು ಪೊಲಿಟಿಷಿಯನ್ ಇನ್ವೆಸ್ಟ್ ಮಾಡಿರುವಂತ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು, ಮೊನ್ನೆ ಬಂದಂತ ನ್ಯೂಸ್ ಇದು. ಸುಮಾರು ಇನ್ನೂರ ಐವತ್ತು ಶೇರುಗಳಲ್ಲಿ ಇವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಅವೆಲ್ಲನೂ ಕೂಡ ತಿಳ್ಕೊಳ್ಳೋಣ. ಆದ್ರೆ ನಾವು ಎಲ್ಲ ಷೇರುಗಳ ಬಗ್ಗೆ ಡೀಟೇಲ್ ಆಗಂತೂ ಖಂಡಿತ ಹೋಗ್ಲಿಕ್ಕೆ ಆಗೋದಿಲ್ಲ. ಇನ್ನೂರ ಐವತ್ತು ಷೇರುಗಳು ಅಂದ್ರೆ ದೊಡ್ಡ ನಂಬರ್. ಸ್ವಲ್ಪ ನೋಡೋಣ ಯಾವೆಲ್ಲ ಷೇರುಗಳಲ್ಲಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನ ಇವರು ಮಾಡಿದ್ದಾರೆ, ಅದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಪೊಲಿಟಿಷಿಯನ್ ಯಾರು ಅಂತ ನೋಡೋದಾದ್ರೆ ಅಮಿತ್ ಶಾ, ನಮ್ಮ ಭಾರತದ ಕರೆಂಟ್ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ತಮ್ಮ ಎಲೆಕ್ಷನ್ ನಾಮಿನೇಷನ್ ಫೈಲ್ ಮಾಡೋ ಸಮಯದಲ್ಲಿ ಅಫಿಡವಿಟ್ ಅನ್ನ ಸಬ್ಮಿಟ್ ಮಾಡಿದ್ದಾರೆ. ಸೊ ಅದರಲ್ಲಿ ಇವರ ಹೆಸರಲ್ಲಿ ಹಾಗೂ ಇವರ ವೈಫ್ ಹೆಸರಲ್ಲಿ ಇರುವಂತ ಇನ್ವೆಸ್ಟ್ಮೆಂಟ್ ಅನ್ನ ತೋರಿಸಿದ್ದಾರೆ. ಸೊ ಇಬ್ಬರಿಂದ ಅರೌಂಡ್ ಮೂವತ್ತೇಳು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಅವರ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಕರೆಂಟ್ ಮಾರ್ಕೆಟ್ ಪ್ರೈಸ್ ಅಲ್ಲಿ. ಹಾಗೆ ಓವರ್ ಆಲ್ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಷೇರುಗಳಿದಾವೆ. ಸೊ ನೋಡೋಣ, ಅದೇನೆಲ್ಲನೂ ಕೂಡ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋಣ, ಅಟ್ಲೀಸ್ಟ್ ಯಾವೆಲ್ಲ ಷೇರುಗಳಲ್ಲಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಂತ. ಸೊ ನೋಡಬಹುದು, Amit Shah wife own more than rupees one crore worth of shares in each of these ten stocks. ಇಲ್ಲಿ ಹತ್ತು ಸ್ಟಾಕ್ ಗಳಿದೆ, ಒಂದು ಕೋಟಿಗಿಂತ ಜಾಸ್ತಿ ಇನ್ವೆಸ್ಟ್ ಮಾಡಿರುವಂತಹ ಹತ್ತು ಸ್ಟಾಕ್ಗಳು. ಆದ್ರೆ ಎಲ್ಲ ಟೂ ಫಿಫ್ಟಿ ಸ್ಟಾಕ್ಸ್ ಲಿಸ್ಟ್ ಅನ್ನು ಕೂಡ ನಾನು ಕೊಡ್ತೀನಿ. ಇಲ್ಲಿದೆ ನೋಡಬಹುದು, two fifty plus stock portfolio. So ಮೊದಲಿಗೆ ಆ ಲಿಸ್ಟ್ ಅನ್ನ ನೋಡ್ಕೊಂಡು ನಂತರ ಈ ಟಾಪ್ ಟೆನ್ ಸ್ಟಾಕ್ಸ್ ಗೆ ಬರೋಣ. ಲಾಸ್ಟ್ ವೀಕ್ ಈಗಾಗಲೇ ರಾಹುಲ್ ಗಾಂಧಿ ಅವರ ಪೋರ್ಟ್ಫೋಲಿಯೋದಲ್ಲಿರುವಂತಹ ಸ್ಟಾಕ್ ಗಳನ್ನ ನೋಡಿದ್ವಿ. ಈಗ ಅಮಿತ್ ಶಾ ಅವರ ಪೋರ್ಟ್ಫೋಲಿಯೋದಲ್ಲಿರುವಂತಹ ಸ್ಟಾಕ್ ಗಳ ನೋಡುವಂತ ಅವಕಾಶ ಇದೆ. ಸೊ ಮೊದಲಿಗೆ ಸೊ ಇಲ್ಲಿ ಲಿಸ್ಟ್ ಇದೆ ನೋಡಬಹುದು. ಇದನ್ನ ಝೂಮ್ ಮಾಡ್ತೀನಿ, ನೋಡಬಹುದು. ಇಲ್ಲಿ ಅಮಿತ್ ಬಾಯ್ ಅನಿಲ್ ಚಂದ್ರ ಶಾ ಯಾವೆಲ್ಲ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿದೆ. ಎಷ್ಟು ಕ್ವಾಂಟಿಟಿ ಇದೆ, ಹಾಗೆ ಮಾರ್ಕೆಟ್ ಪ್ರೈಸ್, ಅದು ಹದಿನೈದನೇ ತಾರೀಕು ಏನು ಮಾರ್ಕೆಟ್ ಪ್ರೈಸ್ ಇತ್ತು ಆ ಪ್ರೈಸ್ಗೆ ಇಲ್ಲಿ ಅಮೌಂಟ್ ಕೂಡ ಕ್ಯಾಲ್ಕುಲೇಟ್ ಮಾಡಿದ್ದಾರೆ. ತ್ರೀ I Infotech ಇದೆ, ಎ ಬಿ ಬಿ ಇಂಡಿಯಾ ಇದೆ, ಎ ಸಿ ಸಿ ಲಿಮಿಟೆಡ್ ಇದೆ, ಆದಿತ್ಯ ಬಿರ್ಲಾ ಕ್ಯಾಪಿಟಲ್, ಆದಿತ್ಯ ಬಿರ್ಲಾ ಫ್ಯಾಷನ್, ಅಹ್ಲುವಾಲಿಯಾ ಕಾಂಟ್ರಾಕ್ಟ್ಸ್. ಖಂಡಿತ ಈ ಎಲ್ಲ ಲಿಸ್ಟ್ ಅನ್ನ ಓದ್ತಾ ಹೋದ್ರೆ ನಾನು ಓದ್ತಾನೆ ಇರಬೇಕಾಗುತ್ತೆ ಅರ್ಧ ಗಂಟೆವರೆಗೂ. ಹಾಗಾಗಿ ನಾನು ಜಸ್ಟ್ ಓಪನ್ ಮಾಡಿದೀನಿ. ಈಗ ವಿಡಿಯೋನ ಪಾಸ್ ಮಾಡಿ ನೇಮನ್ನ ನೋಡ್ಕೊಳ್ಳಿ, ಎಷ್ಟು ಸ್ಟಾಕ್ ಇದೆ ಅನ್ನೋದನ್ನ ನೋಡ್ಕೊಳ್ಳಿ. ಹಾಗೆ ಕೆಳಗಡೆ ಬಂದ್ರೆ ಸೊ ಇಲ್ಲಿ ಇನ್ನೊಂದಷ್ಟು ಷೇರುಗಳಿದೆ. ಸೊ ನೆಕ್ಸ್ಟ್ ಪೇಜ್ ಅನ್ನು ಕೂಡ ಓಪನ್ ಮಾಡ್ತೀನಿ. ಇದು ಅಮಿತ್ ಶಾ ಅವರ ಪೋರ್ಟ್ಫೋಲಿಯೋ. ಸೊ ಅದರ ವ್ಯಾಲ್ಯೂ ಕೂಡ ನಿಮಗೆ ಗೊತ್ತಾಗುತ್ತೆ. ಇಲ್ಲಿದೆ ಲಿಸ್ಟ್, ಒಂದ್ಸಲ ಝೂಮ್ ಮಾಡ್ತೀನಿ. ಸೊ ನೋಡ್ಕೊಳ್ಬೋದು ಯಾವೆಲ್ಲ ಕಂಪನಿಗಳಲ್ಲಿ ಎಷ್ಟೆಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದನ್ನ. ನಂತರ ಇದನ್ನು ಕೂಡ ನೋಡ್ಕೊಳ್ಳಿ, ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಳ್ಬೋದು ಡೀಟೇಲ್ ಆಗಿ ನೋಡೋಣ ಅಂದ್ರೆ. ಸೊ ಇಲ್ಲಿ ನೋಡ್ಬೋದು, ಲಾರ್ಸನ್ ಅಂಡ್ ಟೋಬ್ರೋ ಇದೆ, ಮ್ಯಾಕ್ಸ್ ಎಸ್ಟೇಟ್ಸ್ ಇದೆ, I T C ಇದೆ, ಇನ್ಫೋಸಿಸ್ ಇದೆ. ಸೊ ದೊಡ್ಡ ದೊಡ್ಡ ಕಂಪನಿಗಳು ಇದಾವೆ ಇವರ ಇನ್ವೆಸ್ಟ್ಮೆಂಟ್ ಅಲ್ಲಿ ನೋಡಬಹುದು. ಕೆ ಇ ಸಿ ಇಂಟರ್ನ್ಯಾಷನಲ್. ಹಾಗೆ ನೆಕ್ಸ್ಟ್ ಇನ್ನೊಂದು ಪೇಜ್, ನೆಸ್ಲೆ ಇಂಡಿಯಾದಲ್ಲೂ ಕೂಡ ಇವರ ಹೋಲ್ಡಿಂಗ್ ಇದೆ. ಪಿ ಫೈಸರ್ ಲಿಮಿಟೆಡ್ ಅಲ್ಲಿ ಇದೆ, ಪೆಟ್ರೋನೆಟ್ ಎಲ್ ಎನ್ ಜಿ ನಲ್ಲಿದೆ. ಹಾಗೆ Ratan India enterprises, R E C limited ನೋಡಬಹುದು. ಇನ್ನು ಸಾಕಷ್ಟು ಕಂಪನಿಗಳಿದಾವೆ. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅಲ್ಲಿ ಇದೆ, ಟಾಟಾ ಕೆಮಿಕಲ್ಸ್, ಟಾರ್ಕ್, ಸುಜ್ಲಾನ್ ಎನರ್ಜಿನಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಹತ್ತು ಸಾವಿರ ಕ್ವಾಂಟಿಟಿ ಇದೆ. ಸೊ ನಂತರ ಇಲ್ಲೂ ಕೂಡ ನೋಡಬಹುದು, ಇದು ಕೂಡ ಅವರ ಪೋರ್ಟ್ಫೋಲಿಯೋನೇ. Terra software, V I P industries, United Breweries, UCO bank, Zensar technologies, Wipro, Voltas limited, Vodafone ಐಡಿಯಾದಲ್ಲೂ ಕೂಡ ಇದೆ. ಐದ್ ಸಾವಿರ ಕ್ವಾಂಟಿಟಿ ಹೋಲ್ಡ್ ಮಾಡಿದ್ದಾರೆ.
ವೇದಾಂತದಲ್ಲಿದೆ. ಟೋಟಲ್ ನೋಡಬಹುದು, ಹದಿನೇಳು ಕೋಟಿ ನಲವತ್ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ. ಇದು ಹದಿನೈದನೇ ತಾರೀಕಿನ ಮಾರ್ಕೆಟ್ ವ್ಯಾಲ್ಯೂಗೆ ಸಂಬಂಧಪಟ್ಟಂತೆ. ಇದು ಅಮಿತ್ ಶಾ ಅವರ ಪೋರ್ಟ್ಫೋಲಿಯೋ. ಸೊ ನೆಕ್ಸ್ಟ್ ಅವರ ವೈಫ್ ಪೋರ್ಟ್ಫೋಲಿಯೋಗೆ ಬರೋಣ. ಇದನ್ನ ಝೂಮ್ ಮಾಡಿದ್ರೆ ನೋಡಬಹುದು, ಸೋನಾಲ್ ಅಮಿತ್ ಬಾಯ್ ಶಾ ಅವರ ಹೆಸರಲ್ಲೂ ಸುಮಾರು ಸ್ಟಾಕ್ಗಳಿದಾವೆ. ಅದಾನಿ ವಿಲ್ಮಾರ್ ಇದೆ ನೋಡಬಹುದು, ಅರವತ್ತೈದು ಕ್ವಾಂಟಿಟಿ. ಭಾರತಿ ಏರ್ಟೆಲ್ ಇದೆ, ಕೆನರಾ ಬ್ಯಾಂಕ್ ಇದೆ ನೋಡಬಹುದು, ಐವತ್ತು ಸಾವಿರ ಕ್ವಾಂಟಿಟಿ ಇದೆ. ಕೊಚಿನ್ ಶಿಪ್ ಯಾರ್ಡ್ ಇದೆ, I C I C I bank ಇದೆ, ಐನಾಕ್ಸ್ ವಿಂಡ್ ಎನರ್ಜಿ, ಸುಮಾರು ಸ್ಟಾಕ್ಗಳಿದಾವೆ. ಅದನ್ನು ಕೂಡ ಸ್ಕ್ರೀನ್ ಶಾಟ್ ತಗೊಳ್ಬೋದು ಆಮೇಲೆ ನೋಡ್ಕೊಳ್ಳೋಕೆ. ನಂತರ ಇನ್ನೊಂದು ಪೇಜ್ ಇದೆ. ಆ ಪೇಜ್ಗೂ ಬಂದ್ರೆ ಇಲ್ಲೂ ನೋಡ್ಬೋದು, ಎಸ್ ಬಿ ಐ ಕಾರ್ಡ್ಸ್ ಇದೆ, tech Mahindra, Tata steel, Tata tele services, UCO bank, UltraTech cement, Reliance power, Kallam textile, Jio financial services, A G I green pack, Wipro, Vedanta. ಇವರ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಕೂಡ ನೋಡಬಹುದು, ಇಪ್ಪತ್ತು ಕೋಟಿ ಇಪ್ಪತ್ತೇಳು ಸಾವಿರದ ಇನ್ನೂರ ತೊಂಬತ್ನಾಲ್ಕು ಇದೆ. ಇದು ಕೂಡ same as of fifteenth April, ಅವತ್ತಿನ ಮಾರ್ಕೆಟ್ ಪ್ರೈಸ್ ಏನಿತ್ತು ಅದಕ್ಕೆ ಲೆಕ್ಕ ಹಾಕಿದ್ದಾರೆ. ಇದಿಷ್ಟು ಅವರ ಹೋಲ್ಡಿಂಗ್ ಅಲ್ಲಿ ಇರುವಂತದ್ದು. ಈಗ ನಾವು ಟಾಪ್ ಟೆನ್ ಹೋಲ್ಡಿಂಗ್ಸ್ಗೆ ಬರೋಣ. ಇಬ್ಬರ ಪೋರ್ಟ್ಫೋಲಿಯೋದಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಎಲ್ಲಿ ಮಾಡಿದ್ದಾರೆ? ಟಾಪ್ ಟೆನ್ ಹೋಲ್ಡಿಂಗ್ಸ್ ಅಂದ್ರೆ ಇಲ್ಲಿ ಒಂದು ಕೋಟಿಗಿಂತ ಜಾಸ್ತಿ ಇನ್ವೆಸ್ಟ್ ಮಾಡಿರುವಂತ ಹತ್ತು ಶೇರುಗಳಿದ್ದಾವೆ. ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ P S U bank, Canara bank ಅಲ್ಲಿ ಇವರು ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಸೋನಾಲ್ ಶಾ ಅವರು ಐವತ್ತು ಸಾವಿರ ಕ್ವಾಂಟಿಟಿ ಹೋಲ್ಡ್ ಮಾಡಿದ್ದಾರೆ, ಎರಡು ಪಾಯಿಂಟ್ ಒಂಬತ್ತು ಆರು ಕೋಟಿ, ಆಲ್ಮೋಸ್ಟ್ ಮೂರು ಕೋಟಿ ಅಂತ ಹೇಳ್ಬೋದು. ಅಮಿತ್ ಶಾ ಅವರು ಕೂಡ ಅರೌಂಡ್ ಏಳು ಪಾಯಿಂಟ್ ಇಪ್ಪತ್ತೈದು ಲಕ್ಷದ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ ಕೆನರಾ ಬ್ಯಾಂಕ್ ಅಲ್ಲಿ. ಸೊ ಇಬ್ಬರಿಂದ ಸೇರಿದ್ರೆ ಮೂರು ಕೋಟಿಗಿಂತ ಜಾಸ್ತಿ ಆಗುತ್ತೆ ಇವರ ಇನ್ವೆಸ್ಟ್ಮೆಂಟ್ ಓನ್ಲಿ ಕೆನರಾ ಬ್ಯಾಂಕ್ ಅಲ್ಲಿ. ಸೊ ನೆಕ್ಸ್ಟ್ ಎರಡನೇ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡಿರೋದು Procter and Gamble Hygiene and Health Care, P G H H. ಇದರಲ್ಲಿ ನೋಡಬಹುದು, ಇಬ್ಬರು ಸೇರಿ largest holding, second largest holding ತೊಂಬತ್ತೈದು ಲಕ್ಷ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಒಬ್ಬೊಬ್ರು. ಟೋಟಲ್ ಇಬ್ಬರಿಂದ one point nine crore investment ಅನ್ನ ಮಾಡಿದ್ದಾರೆ. ಸೊ ನಂತರ ಎರಡನೇ ಸ್ಟಾಕ್ ಆಯ್ತು. ಮೂರನೇ ಸ್ಟಾಕ್ ಗೆ ಬರೋದಾದ್ರೆ ಕರೂರ್ ವೈಶ್ಯ ಬ್ಯಾಂಕ್ ಅಲ್ಲಿ ಒನ್ ಲ್ಯಾಕ್ ಶೇರ್ಸ್ ಅನ್ನ ಸೋನಾಲ್ ಶಾ ಅವರು ಹೊಂದಿದ್ದಾರೆ. ಒಂದು ಪಾಯಿಂಟ್ ಒಂಬತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಕರೂರ್ ವೈಶ್ಯ ಬ್ಯಾಂಕ್ ಅಲ್ಲಿ ಇವರು ಮಾಡಿದ್ದಾರೆ. ಇದು ಮೂರನೇ ಅತಿ ಹೆಚ್ಚು ಹೋಲ್ಡಿಂಗ್ ಇರುವಂತ ಸ್ಟಾಕ್. ನೆಕ್ಸ್ಟ್ ನಾಲ್ಕನೇ ಸ್ಟಾಕ್ ಬರೋದಾದ್ರೆ ಸೋನಾಲ್ ಶಾ ಅವರ ಹೋಲ್ಡಿಂಗ್ ಅಗೇನ್ ಗುಜರಾತ್ ಫ್ಲೋರಾ ಕೆಮಿಕಲ್ಸ್. ಇದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಸಲ ಕವರ್ ಮಾಡಿದೀವಿ. ಇಲ್ಲಿ around one point seven nine crore market value ಇದೆ ಕರೆಂಟ್ ಪ್ರೈಸ್ ಅಲ್ಲಿ, ಒಂದು ಪಾಯಿಂಟ್ ಏಳು ಒಂಬತ್ತು ಕೋಟಿ. ನಂತರ ಲಕ್ಷ್ಮಿ ಮೆಷಿನ್ ವರ್ಕ್ಸ್, ಇಲ್ಲೂ ಕೂಡ ಅವರು ಒಂದು ಪಾಯಿಂಟ್ ಏಳು ಐದು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ, ಒಂದು ಮುಕ್ಕಾಲು ಕೋಟಿ. ಇದು ಐದನೇ ಅತಿ ಹೆಚ್ಚು ಹೋಲ್ಡಿಂಗ್ ಇರುವಂತಹ ಸ್ಟಾಕ್. ನೆಕ್ಸ್ಟ್ ಆರನೇದಕ್ಕೆ ಬಂದ್ರೆ F M C G stock H U L ಅಲ್ಲಿ ಅಮಿತ್ ಶಾ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಒಂದು ಪಾಯಿಂಟ್ ಮೂವತ್ತೈದು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಎಚ್ ಯು ಎಲ್ ಅಲ್ಲಿ ಮಾಡಿದ್ದಾರೆ, ಹಿಂದೂಸ್ತಾನ್ ಯೂನಿಲಿವರ್ ಅಲ್ಲಿ. ಸೊ ನಂತರ ಏಳನೇ ಸ್ಟಾಕ್ ಗೆ ಬರೋದಾದ್ರೆ ಅಮಿತ್ ಶಾ ಅವರು ಇನ್ವೆಸ್ಟ್ ಮಾಡಿರುವಂತಹ stock India's most highly priced stock M R F. ಇಲ್ಲಿ ಹಂಡ್ರೆಡ್ ಶೇರ್ಸ್ ಅನ್ನ ಇವರು ತಗೊಂಡಿದ್ದಾರೆ. Around one point two nine crore investment ಆಗುತ್ತೆ ಇದರಲ್ಲಿ, ಟೈರ್ ಮ್ಯಾನುಫ್ಯಾಕ್ಚರರ್ ಕಂಪನಿ. ಹಾಗೆ ಅವರು ಇನ್ವೆಸ್ಟ್ ಮಾಡಿರುವಂತ amount one point two nine crore ಅಲ್ಲ, ಅವರು ಎಷ್ಟು ಇನ್ವೆಸ್ಟ್ ಮಾಡಿದ್ರೋ ಗೊತ್ತಿಲ್ಲ, ಅಂದ್ರೆ ಯಾವಾಗ ಬೈ ಮಾಡಿದ್ರೋ ಗೊತ್ತಿಲ್ಲ. But as of fifteenth ಏಪ್ರಿಲ್ ಡೇಟ್ ಏನಿದೆ ಅದರ ಕರೆಂಟ್ ಮಾರ್ಕೆಟ್ ಪ್ರೈಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿರ್ತಾರೆ ಅಮೌಂಟ್ ಅನ್ನ ಕೌಂಟ್ ಮಾಡ್ಲಿಕ್ಕೆ. ಅವರು ಮೇ ಬಿ ಐವತ್ತು ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು, ಅಂದ್ರೆ ಸ್ಟಾಕ್ ಕಡಿಮೆ ಇದ್ದಾಗ ಎಂಬತ್ತು ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು ಅಥವಾ ಒಂದು ಕೋಟಿ ಇನ್ವೆಸ್ಟ್ ಮಾಡಿರ್ಬೋದು. ಅವ್ರು ಯಾವಾಗಾದ್ರೂ ಇನ್ವೆಸ್ಟ್ ಮಾಡಿರ್ಬೋದು. ಬಟ್ ಕರೆಂಟ್ ವ್ಯಾಲ್ಯೂ ಏನಿದೆ ಅದು one point two nine crore ಇದೆ. ನಂತರ ಸೋನಾಲ್ ಅವರು ಭಾರತಿ ಏರ್ಟೆಲ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದರೆ ಒಂದು ಪಾಯಿಂಟ್ ಎರಡು ಎರಡು ಕೋಟಿ. ಇದು ಎಂಟನೇ ಅತಿ ಹೆಚ್ಚು ಹೋಲ್ಡಿಂಗ್ ಇರುವಂತಹ ಕಂಪನಿ ಅವರ ಪೋರ್ಟ್ಫೋಲಿಯೋದಲ್ಲಿ. ನೆಕ್ಸ್ಟ್ ಒಂಬತ್ತನೇದಕ್ಕೆ ಬಂದ್ರೆ ಕೋಲ್ಗೇಟ್ ಪಾಲ್ಮೊಲಿವ್ ಅಲ್ಲಿ ಅವರು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ ಅಮಿತ್ ಶಾ ಅವರು, ಅದರಲ್ಲಿ one point zero seven crore ಇದೆ. ನೆಕ್ಸ್ಟ್ ಸೋನಾಲ್ ಅವರು ಅಗೇನ್ ಸನ್ ಫಾರ್ಮಾದಲ್ಲಿ ಒಂದು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ಸೊ ಈ ಹತ್ತು stock more than one crore investment ಇರುವಂತಹ ಕಂಪನಿಗಳು. ಸೊ ಮೊದಲನೇದಾಗಿ ಕೆನರಾ ಬ್ಯಾಂಕ್ ಇದೆ, ಅತಿ ಹೆಚ್ಚು holding. Next P G H H ಇದೆ, ಕರೂರ್ ವೈಶ್ಯ ಬ್ಯಾಂಕ್ ಇದೆ ಮೂರನೇದು, ನಾಲ್ಕನೇದು ಗುಜರಾತ್ ಫ್ಲೋರೋ ಕೆಮಿಕಲ್ಸ್ ಇದೆ, ಲಕ್ಷ್ಮಿ ಮೆಷಿನ್ ವರ್ಕ್ಸ್ ಇದೆ ಐದನೇದು, ಆರನೇದು ಎಚ್ ಯು ಎಲ್ ಇದೆ, ಏಳನೇದು ಎಂ ಆರ್ ಎಫ್, ಎಂಟನೇದು ಭಾರತಿ ಏರ್ಟೆಲ್, ಒಂಬತ್ತನೇದು ಕೋಲ್ಗೇಟ್ ಪಾಲ್ಮೊಲಿವ್, ಹತ್ತನೇದು ಸನ್ ಫಾರ್ಮಾ. ಸೊ ಈ ಸ್ಟಾಕ್ಗಳಲ್ಲಿ ಇವರು ಒಂದು ಕೋಟಿಗಿಂತ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ಓವರ್ ಆಲ್ ಇಬ್ಬರ ಪೋರ್ಟ್ಫೋಲಿಯೋ ಸೇರಿ ಮೂವತ್ತೇಳು ಕೋಟಿ ಚಿಲ್ಲರೆ ಆಗುತ್ತೆ. ನಾವು ಅವಾಗಲೇ ನೋಡಿದ್ವಿ, ಅಮಿತ್ ಶಾ ಅವ್ರದ್ದು ಹದಿನೇಳು ಕೋಟಿ ನಲವತ್ಮೂರು ಲಕ್ಷ, ಅವರ ವೈಫ್ದು ಇಪ್ಪತ್ತು ಕೋಟಿ ಇಪ್ಪತ್ತೇಳು ಸಾವಿರ. ಓವರ್ ಆಲ್ ಮೂವತ್ತೇಳು ಕೋಟಿ ಪೋರ್ಟ್ಫೋಲಿಯೋ ಇವರಿಬ್ಬರದು. ಸೊ ಒಳ್ಳೊಳ್ಳೆ ಇಂಟ್ರೆಸ್ಟಿಂಗ್ ಡೇಟಾಗಳು ಇತ್ತೀಚಿನ ದಿನಗಳಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ because of elections. So ಇನ್ನೊಂದ್ಸಲ ಆ ಲಿಸ್ಟ್ ಗಳನ್ನ ಓಪನ್ ಮಾಡ್ತೀನಿ, ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಳ್ಬಹುದು. ಹಾಗೆ ಈ ಎಲ್ಲ ಮಾಹಿತಿನೂ ಕೂಡ ನೀವು ಗೂಗಲ್ ಮಾಡಿದ್ರೆ ಸಿಕ್ಬಿಡುತ್ತೆ, ಅದ್ರಲ್ಲಿ ಏನು ಇಲ್ಲಿಂದಾನೇ ತಗೊಳ್ಬೇಕು ಅಂತ ಏನಲ್ಲ. ಸೊ ಪೂರ್ತಿ ಇರುವಂತ ಲಿಸ್ಟ್, ಒಂದನೇ ಪೇಜ್ ಅಮಿತ್ ಶಾ ಅವರ ಪೋರ್ಟ್ಫೋಲಿಯೋ, ನೆಕ್ಸ್ಟ್ ಎರಡನೇ ಪೇಜ್ ಇದನ್ನು ಕೂಡ ಬೇಕಿದ್ರೆ ತಗೊಳ್ಬೋದು, ನೆಕ್ಸ್ಟ್ ಮೂರನೇ ಪೇಜ್, ನಾಲ್ಕನೇ ಪೇಜ್. ಸೊ ನೆಕ್ಸ್ಟ್ ಅವರ ವೈಫ್ದು ಇದು ಮೊದಲನೇ ಪೇಜ್, ನೆಕ್ಸ್ಟ್ ಎರಡನೇ ಪೇಜ್. ಹಾಗೆ ಇಲ್ಲಿ ನಿಮಗೆ ಪ್ರಾಪರ್ ಆಗಿ ಕಾಣ್ತಾ ಇಲ್ಲ ಅಂತಂದ್ರೆ ಜಸ್ಟ್ ಗೂಗಲ್ ಮಾಡಿ Amit Shah two fifty stocks portfolio ಅಂತ, ಸೊ ಅಲ್ಲೇ ಲಿಸ್ಟ್ ಬಂದ್ಬಿಡುತ್ತೆ. ಸೊ ಇದೇ ಲಿಸ್ಟ್ ಅನ್ನ ಬೇಕಿದ್ರೆ ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ನಾನು ಆಸ್ ಯೂಶುವಲ್ ರಿಪೀಟ್ ಮಾಡ್ತೀನಿ, ಇವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ. ನೀವು ಕಂಪನಿಗಳನ್ನ ಸ್ಟಡಿ ಮಾಡಿ, ಯಾಕಂದ್ರೆ ಅವರು ಸ್ಟಡಿ ಮಾಡಿ ಅಥವಾ ಅವರ ಅಡ್ವೈಸರ್ಸ್ ಏನ್ ಹೇಳಿರ್ತಾರೋ ಅದ್ರ ಮೇಲೆ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತಾರೆ. ಸೊ ನೀವು ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕು. ಅವರಿವರನ್ನ ಕಾಪಿ ಮಾಡೋದ್ರಿಂದ ಖಂಡಿತ ನಾವು ಕಲಿಯೋದೇನಿರೋದಿಲ್ಲ. ಬಟ್ ನಾವು ಸ್ವಲ್ಪ ವಿಷಯನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ರೆ, ನಾವು ಸ್ವಲ್ಪ ಪ್ರಯತ್ನ ಪಟ್ರೆ ಅಗಾಧ ವಿಚಾರಗಳು ಗೊತ್ತಾಗುತ್ತೆ ನಮ್ಗೆ, ಕಂಪನಿಗಳ ಬಗ್ಗೆ ಆಗ್ಬೋದು, ಮಾರ್ಕೆಟ್ ಬಗ್ಗೆ ಆಗ್ಬೋದು. ಹಾಗಾಗಿ ನಾವು ಪ್ರಯತ್ನ ಪಡಬೇಕು. ಪ್ರಯತ್ನ ಪಡಿ, ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಲ್ಲೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಆದ್ರೆ ಇಂಥ ವಿಚಾರಗಳು ಗೊತ್ತಿರ್ಬೇಕು, ಯಾಕಂದ್ರೆ ನಮ್ಮ ದೇಶದ ಹೋಮ್ ಮಿನಿಸ್ಟರ್ ಯಾವ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು ಅನ್ನೋ ಕುತೂಹಲ ಇದ್ದೇ ಇರುತ್ತೆ. ಆ ಕುತೂಹಲನ ತಣಿಸ್ಕೊಳ್ಬೇಕು. ಜೊತೆಗೆ ನಾವು ಕೂಡ ಹಲವಾರು ಸ್ಟಾಕ್ ಗಳನ್ನ ಕವರ್ ಮಾಡಿರೋಂತವೆ. ಟಾಟಾ ಕನ್ಸ್ಯೂಮರ್ ಆಗ್ಬೋದು, ಇನ್ಫೋಸಿಸ್ ಆಗ್ಬೋದು, ವಿಪ್ರೋ ಆಗ್ಬೋದು, ಗುಜರಾತ್ ಫ್ಲೋರೋ ಕೆಮಿಕಲ್ಸ್ ಆಗ್ಬೋದು, ಸಾಕಷ್ಟು ಕಂಪನಿಗಳಿದಾವೆ. ಅದಲ್ಲೆಲ್ಲಾನು ಕೂಡ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು. ನಾವು ಕೂಡ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಗಳಿದಾವೆ. ಈವನ್ ವೊಡಾಫೋನ್ ಐಡಿಯಾದಲ್ಲೂ ಕೂಡ ಇನ್ವೆಸ್ಟ್ ಮಾಡಿದ್ದಾರೆ ಅವರು. ಹಾಗೆ ಮೂವತ್ತೇಳು ಕೋಟಿ ಪೋರ್ಟ್ಫೋಲಿಯೋಗೆ ಐದ್ ಸಾವಿರ ಕ್ವಾಂಟಿಟಿ ಏನೂ ಅಲ್ಲ. ಅವರ ರಿಸ್ಕ್ ಗೆ ತಕ್ಕಂತೆ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತಾರೆ. ನಾವು ಇನ್ವೆಸ್ಟ್ ಮಾಡುವಾಗ ನಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಅವರನ್ನ ಜಸ್ಟ್ ಫಾಲೋ ಮಾಡೋದ್ರಿಂದ ನಮ್ಗೆ ಒಳ್ಳೆ ರಿಟರ್ನ್ ಸಿಗೋದಿಲ್ಲ. ನಾವು ಅವ್ರು ಇನ್ವೆಸ್ಟ್ ಮಾಡಿರೋಂತ ಕಂಪನಿಗಳನ್ನ ಸ್ಟಡಿ ಮಾಡಿ ನಮ್ಗೆ ಬೆಸ್ಟ್ ಅನ್ಸೋ ಅಂತ ಸ್ಟಾಕ್ ಅನ್ನ ಚೂಸ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ನಮ್ಮ ರಿಸ್ಕ್ ಅಪೆಟೈಟ್ ಗೆ ತಕ್ಕಂತೆ ಆಗ ನಮ್ಗೆ ಒಳ್ಳೆ ರಿಟರ್ನ್ ಸಿಗೋದು. ಸೊ ಬ್ಲೈಂಡ್ಲಿ ಯಾರನ್ನು ಫಾಲೋ ಮಾಡಕ್ ಹೋಗ್ಬೇಡಿ, ಈವನ್ ನನ್ನನ್ನು ಕೂಡ. ಸೊ ನಿಮ್ಮ ಮೇಲೆ ನೀವು ನಂಬಿಕೆ ಇಡಬೇಕು ಬೇರೆಯವ್ರಿಗಿಂತ ಜಾಸ್ತಿ. ಸೊ ನಾನು ಒಂದಷ್ಟು ವಿಚಾರಗಳನ್ನ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೀವು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟು ನಂತರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.